ಏನಾಗಿದೆ ನಿಮಗೆ?
ಅದು ಕೈ ಹೀಗೆ ಎತ್ತುವಾಗ ಇಲ್ಲಿ ನೋವು ನೋವುಂಟು.
ಎಷ್ಟು ಸಮಯದಿಂದ?
ಒಂದು ನಾಲ್ಕೈದು ತಿಂಗಳಾಯಿತು.
ಈಗ ಗುಣ ಮಾಡ್ತಾ ಯೇಸು ನಂಬ್ತೀರಾ? ಶಾಟ ರಾಟ ಲಬ ತರಬ ಅರ್ಬಟ ಲಬ್ರಕ ತಲೆಕೆ ತುರಂದಲ ಲೇಬ್ರಕೆ ತ್ರಿಬ್ರಕ ಸಕ್ಕ ತುರತು ರಿಬನ ಕಬಕ ಸಂದಲಿಕೆ ತುರಬ. ಯೇಸು ನಾಮದಲ್ಲಿ ಅದು ಸ್ವಲ್ಪ ಇರುವಂಥ ನೋವು ಕೂಡ ಬಿಟ್ಟು ಹೋಗ್ಬೇಕು. ಇರಕ್ಕೂಡದು, ತಿರುಗಿ ಅದು ಬರಕ್ಕೂಡದು. ರೋಗದ ಮೇಲೆ, ವ್ಯಾಧಿಯ ಮೇಲೆ, ದುರಾತ್ಮದ ಮೇಲೆ ನನಗೆ ಅಧಿಕಾರ ಇದೆ. ಯೇಸುನ ಮಾರ್ಕ ಹದಿನಾರು ಹದಿನೈದು ಹದಿನೇಳು ವಾಕ್ಯ ನೆರವೇರಲಿ. ಮಾರ್ಕ ಹದಿನಾರು ಹದಿನೇಳು ಹದಿನೆಂಟು ವಾಕ್ಯ ನೆರವೇರಲಿ. One Peter two twenty four, Isaiah fifty three five. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ವಿಲ್ಸನ್ಗೆ ಸಂಪೂರ್ಣವಾಗಿ ಗುಣವಾಯಿತು. ಈ ಭುಜದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಪೂರ್ಣವಾದ ಸೌಖ್ಯ ರಿಲೀಸ್ ಮಾಡ್ತಾ ಯೇಸು ನಾಮದಲ್ಲಿ, ಆಮೇನ್. ಇತ್ತದುಲೆ
ಹೋಯ್ತು ಹೋಯ್ತು.
ನೋವಿಲ್ಲಲ್ಲ?
ಇಲ್ಲ ಇಲ್ಲ.
ಓಕೆ, ಅಲ್ಲ, ದೇವರಿಗೆ ಮಹಿಮೆ ಆಗಲಿ.